ನನಗೆ ಅರವತ್ತೈದು ವರ್ಷ ಆಯ್ತು ಈಗ. ಹೌದು, ಅರವತ್ತೈದು ಅರವತ್ತೈದು ಆಯ್ತು ಅರವತ್ತೈದು ವರ್ಷ ಆಯಿತು.
ಹೌದಲ್ಲ, ಅರವತ್ತೈದು ಆಯ್ತಾ ಅಣ್ಣ ನಿಮಗೆ? ಹಾಂ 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 ಹೌದು
ನಾನು ಇದರಿಂದ ಮಾಡ್ತೇ ಬಂದೇನೆ.
ಹೌದು
ನನಗೇನು ಒಳ್ಳೆ ಆಗೋದು, ನನಗೆ ಕೆಲವು ಕಡೆಗೆಲ್ಲ ಸನ್ಮಾನ ಮಾಡಿದರು.
ಹೌದಾ? ಹಾಂ ಹಾಂ ಹಾಂ.
ಹೌದೌದು, ನಾನು ಸುಮಾರು ಎಲ್ಲ ಕಡೆ ಹೋಗಿ ನನಗೆ ರೈತರು ಸನ್ಮಾನ ಮಾಡಿದರು.
ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಈಗ ಸದ್ಯಕ್ಕೆ ನಾನು ಮುರುಡೇಶ್ವರದಲ್ಲಿದ್ದೇನೆ. ಮುರುಡೇಶ್ವರದಲ್ಲಿ ಒಂದು ಕೃಷಿ ಭೂಮಿ, ಅಂದರೆ ಇಲ್ಲೆಲ್ಲ ಶೇಂಗಾ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಸೊ ಒಬ್ಬ ಪ್ರಗತಿಪರ ರೈತನನ್ನು ಮಾತಾಡಿಸುವಂಥ ಅವಕಾಶ ಸಿಕ್ಕಿದೆ.
ಬಂದ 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 ಆಯ್ತು ಹ್ಞೂ ಆಯ್ತು, ಮುಚ್ಚಾಕೆ ಯಾಕ ಎಲ್ಲ ಮುಚ್ಚಾಕಿ.
ಈಗೆಂತ ಮುಚ್ಚಾಕೋದಾ?
ಇದು ಮುಚ್ಚ ಲಾಸ್ಟ್ ಇದು
ಇದೆಲ್ಲ ಮುಚ್ಚುದಿಲ್ಲ.
ಹ್ಞೂ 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 ಇದೆಲ್ಲ ಶೇಂಗಾ ಅಲ್ಲ?
ಆ ಕಡೆ ಎಲ್ಲ ಎಲ್ಲ ಕೇಳಿ ಕ್ವಶನ್ ಕೊಟ್ಟು ಹೇಳ್ತಾರೆ, ಯಾವ ಥರ ಯಾವ ಥರ ಮಾಡಬೇಕು ಫಸ್ಟಿಂದ ಅಂತ ಹೇಳಿ ಮಾಡಿ.
ಇಲ್ಲೆಲ್ಲ ಮೆಟ್ಬೋದಲ್ಲ ಈಗ, ತೊಂದರೆ ಇಲ್ಲ ಅಲ್ಲ?
ಎಲ್ಲ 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 ಮೆಟ್ಟು ಎಲ್ಲ ಮೆಟ್ಟು
ನೀವು ಮೆಟ್ಬೋದು, ಹಾಗೆ ತೊಂದ್ರೆ ಇಲ್ಲ.
ಮೆಟ್ಟು. ನಿಮ್ಮ ಹೆಸರು ಎಂತ ಅಣ್ಣ?
ಈಶ್ವರ್
ಈಶ್ವರ್. ನನ್ನ ಹೆಸರು ನಿಮ್ಮ ಹೆಸರಾ?
Ishwar Naik.
ನನ್ನ ಹೆಸರು ಸೇಮ್.
ಬಾ ಬಾ.
ಮತ್ತೆ ಓಡೋಗುದಿಲ್ಲಲ್ಲ ಇದು?
ಇಲ್ಲ, ಓಡುದಿಲ್ಲ ಓಡುದಿಲ್ಲ ಓಡುದಿಲ್ಲ. ಹಾಂ ಹ್ಞೂ ಹಾಯ್.
ಓಡೋದಿಲ್ಲಲ್ಲ. ಹ್ಞೂ. ಇದು ಯಾವ ಟೈಮಲ್ಲಿ ಮಾಡೋದು ಇದು?
ಇದು ಇದು ಇದೇ ಟೈಮ್.
ಅಂದರೆ ಪ್ರತಿ ವರ್ಷ ಈ ಟೈಮ್ದಾಗೆ ಸ್ಟಾರ್ಟ್ ಆಗ್ತದೆ ಶೇಂಗಾ ಕೃಷಿ.
ಹ್ಞೂ ಅದು ಈ ಈ ಟೈಮ್ದಾಗ ಹೌದು, ಆಯ್ತಾ? ಈ ಟೈಮ್ದಾಗ ಹೌದು, ಈ ಟೈಮ್ದಾಗ ಉಳುಮೆ ಮಾಡಿ ನಾವೀಗ ಬೀಜ ಹಾಕ್ತೇವೆ.
ಇದಕ್ಕೂ ಹಿಂದೆ ಯಾವ ಕೃಷಿ ಮಾಡ್ತಾ ಇದ್ರಿ?
ಇದು ಭತ್ತ ಮಾಡ್ತೇವೆ.
ಇಲ್ಲಿ ಎರಡು ಬೆಳೆ ಆಗುತ್ತಲ್ಲ, ಮಿಶ್ರ ಬೆಳೆ.
ಹೌದು, ಎರಡು ಬೆಳೆ. ಹೌದು, ಎರಡು ಬೆಳೆ
ಒಂದು ಭತ್ತ, ಅದಾದಮೇಲೆ ಶೇಂಗಾ.
ಶೇಂಗಾ.
ಇದಕ್ಕೆ ಬೀಜ ಬೀಜ ಅಂತ ಬರೋದು?
ಹಾಂ, ಬೀಜ ಅಂತ ಬರೋದು ಈಗ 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 ಕೃಷಿ ಇಲಾಖೆಯಿಂದ ತಂದಾರೆ ನಾವು.
ಹಾಂ ಹಾಂ ಹಾಂ.
ಅದು ಒಂದು ಅದಕ್ಕೆ ಮೂರು ಸಾವಿರ ರೂಪಾಯಿ ಬೀಳ್ತದೆ ಒಂದು ಒಂದು ಮೂವತ್ತು ಕೆ ಜಿಗೆ.
ಮೂವತ್ತು ಕೆ ಜಿಗೆ ಮೂರು ಸಾವಿರ.
ಮೂರು ಸಾವಿರ ಮೂರು ಸಾವಿರ.
Okay okay okay.
ಹ್ಞೂ ಸಬ್ಸಿಡಿ ಅಂದರೆ ನಮ್ಮ ಆರ್ ಟಿ ಸಿ ಕೊಟ್ಟರೆ ಸ್ವಲ್ಪ ಎಷ್ಟು ಬಂದಿದೆ?
ಅಲ್ಲ, ಒಂದು ಸಬ್ಸಿಡಿ ಅಂತಾರು ಇರ್ತದ?
ಆರ್ ಟಿ ಸಿ ಬಂದರೆ ಹಲೋ
ಹ್ಞೂ.
Hello R T C ಕೊಟ್ಟು ಎಷ್ಟು ಸಬ್ಸಿಡಿ ಕೊಟ್ಟಾರೆ?
R T C ಗೊತ್ತಾಗ್ಲಿಲ್ಲಲ್ಲ, ಅದು ಸಬ್ಸಿಡಿ ಕೊಡ್ತಾರಲ್ಲಿ.
ಕೊಡ್ತಾರೆ ಕೊಡ್ತಾರೆ. ಒಂದು ಒಂದು ಎರಡು ರೂಪಾಯಿ ಹಿಂಗೆ ಬರ್ತದೆ ಒಂದು ಕೆ ಜಿ ಮೇಲೆ.
ಈ ಗದ್ದೆ ಯಾವ ರೀತಿ ಹದ ಮಾಡೋದೆಲ್ಲ?
ಗದ್ದೆ ಫಸ್ಟಿಗೆ ಅಲ್ಲಿ ಉಳುಮೆ ಮಾಡ್ತಿದ್ದಾರೆ ಅದರೊಳಗೆ.
ಹಾಂ ಹಾಂ. ಒಂದು ಉಳುಮೆ ಆಗುತ್ತಾ?
ಹಾಂ ಹಾಂ ಟ್ರ್ಯಾಕ್ಟರ್ ಒಳಗೆ.
ಹಾಂ ಹಾಂ.
ಆಮೇಲೆ ಅದ್ರ ಅದು ಅವರು ನಾವು ಒಂದು ಸಲ ಮಾಡಿದ್ದೆ.
ಟ್ರ್ಯಾಕ್ಟ್ರಲ್ಲಿ ಫಸ್ಟ್ ಮಾಡ್ತಾರೆ. ಹಾಂ
ಆಮೇಲೆ ನಮ್ಮದು ಪವರ್ ಟೀಲರ್ ಇತ್ತು, ಪವರ್ ಟೀಲ್ ನಾವು ಎರಡು ಸಾಲ ಉಳುಮೆ ಮಾಡೋದು.
ಹಾಂ ಹಾಂ. ಪವರ್ ಟಿರಲ್ ಟಿಲ್ಲರಲ್ಲಿ ಒಂದು ಸಲ. ಹಾಂ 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 ಹಾಂ.
ಅದು ಎರಡು ಸಾಲ ಮಾಡಿದ್ರೆ ಮೂರು ಒಟ್ಟು ಮೂರು ಸಾಲ ಆಯಿತು. ಅದು ಈಗ ಸಾಕಾಗ್ತದೆ ನಮಗೆ.
ಹೌದು, ಮೂರು ಸಾಲ ಆದಮೇಲೆ ಇದು ಲಾಸ್ಟಿಗೆ ಬಿತ್ತನೆ ಮಾಡೋದು.
ಬೀಜ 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 ಹಾಕೋದು ಬೀಜ ಹಾಕೋದು ಗೊಬ್ಬರ ಹಾಕಿದೆ ನಾವು.
ಅದಕ್ಕೂ ಮುಂಚೆ ಗೊಬ್ಬರ ಏನಾದ್ರು ಹಾಕೋತ್ರ?
ಇದ್ರ ಇದ್ರ ಗೊಬ್ಬರ ಹಾಕೋದು, ದಡ್ಡಿ ಗೊಬ್ಬರ.
ಕೊಟ್ಟಿಗೆದಾ?
ಹಾಂ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಒಂದು ಸುಮಾರು ನಮ್ಮದು ಜಮೀನುಂಟು, ಏಳು ಟ್ರ್ಯಾಕ್ಟರ್ ಹಾಕಿದ್ದಾನೆ.
ಹಾಂ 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 ಹಾಂ. ಏಳು ಟ್ರ್ಯಾಕ್ಟ್ರು ಗೊಬ್ಬರ ಇದಕ್ಕೆ ಒಟ್ಟು ಎಷ್ಟು ಮಾಡ್ತಾಯಿದ್ರಿ ನೀವೀಗ?
ಹೌದು, ಟ್ರ್ಯಾಕ್ಟ್ರ್. ಹಾಂ, ನಾನೀಗ ಈಗ ನಾವು ಇದೆಲ್ಲ ಹೌದು ಅಂದರೆ ಅಲ್ಲಿದೆ ಇದು ಅಲ್ಲಿ ಅಲ್ಲೆಲ್ಲ ಕ ಮಾಡಿದ್ದೇನೆ.
ಹ್ಞೂ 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 ಹ್ಞೂ
ಅಲ್ಲಕ್ಕೆ ಒಂದು ಎರಡು ಎಕರೆ ಮಾಡಿದ್ದೆ, ಎರಡು ಎಕರೆ ಎರಡು ಎಕರೆ ಮಾಡಿದ್ದೆ ಎರಡು ಎಕರೆ ಮಾಡಿದೆ.
ಎರಡು ಎಕರೆ ಆಗ್ತದಲ್ಲ? ಹಾಂ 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 ಹ್ಞೂ ಹ್ಞೂ
ಏಳು ಟ್ಯಾಕ್ಟ್ರ್ ಗೊಬ್ಬರ ಹಾಕಿದೆ, ಮತ್ತು ಅಲ್ಲೆಲ್ಲ ಮಾಡಾನೆ.
ಹೌದಲ್ಲ?
ಹೌದು, ಎರಡು ಎಕರೆ ಸ್ವಲ್ಪ ಜಾಸ್ತಿ ಆಗ್ತದೆ, ಆದರೂ ಮಾಡಾನೆ.
ಹ್ಞೂ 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 ಹ್ಞೂ
ಹಾಂ, ಒಂದು ಮೂರು ಎಕರೆ ಹಿಡ್ಕೊಂಡಿಲ್ಲ, ಯಾಕಂದರೆ ಈಗ ಇದೆಲ್ಲ ಹಿಡ್ಕೊಂಡ್ರೆ ಆ ಲೆಕ್ಕದಾಗೆ ನಾವು ಸಾಧಾರಣ ಶೇಂಗಾ ಆಗ್ತದೆ.
ಹೌದು.
ಹ್ಞೂ ಮೋ ಹಾಂ
ಅದಾದಮೇಲೆ ಇವತ್ತೊಂದು ಕೆಲಸ ಇರ್ತದೆ, ಬಿತ್ತನೆ ಮಾಡೋ ಟೈಮ್ನಲ್ಲಿ ಒಂದು ಕೆಲಸ ಇರ್ತದೆ.
ಹೌದೌದು.
ಅದು ಟಿಲ್ಲರಲ್ಲೂ ಮಾಡ್ಬೋದು.
ಹಾಂ, ಬಿ ಬಿತ್ತಿ ಬಿ ಟಿಲ್ಲರ್ ಬಿತ್ತನೆ ಮಾಡೋಕ್ಕೆ ಕಷ್ಟ ಆಗ್ತದೆ.
ನೀವು ನೀವು ಹೌದಾ?
ಹಾಂ,
ನೀವು ಯಾವಾಗೂ ಮಾಡೋದು ಹಿಂಗೆ ಅಲ್ಲ ಸಾಂಪ್ರದಾಯಿಕವಾಗಿ?
ನಾವು ಸಾಂಪ್ರದಾಯಿಕ ಮಾಡ್ತೇವೆ ಈಗೆಲ್ಲ. ಮತ್ತೆ ಮಿಸ್ ಕೋಣನ ಕೋಣ ಬೇರೆ ಬಾಡಿಗೆ ತಗೊಬಂದ.
ಕೋಣ ನಿಮ್ಮದೇನಾ ಅಣ್ಣ? ಬಾಡಿಗೆನಾ?
ಹೌದೌದು.
ಅದಕ್ಕೂ ಬಾಡಿಗೆ ಅದಲ್ಲ?
ಆ ಬಾಡಿಗೆ ಅಂದರೆ ಬಾಡಿಗೆ ಅಲ್ಲ, ನಮ್ಮ ಪರಿಚಯದವ್ರದ್ದು.
ಹಾಂ ಹಾಂ, ಪರಿಚಯದವ್ರದ್ದು.
ಹ್ಞೂ ಹೌದೌದು, ಪರಿಚಯದವ್ರು ತಂದು ನಾನು ಸುಮಾರು ದಿವಸ ಆಯ್ತು ಕೂಡ ಹುಡುಕ ರೆಡಿ ಮಾಡ್ಕೊಂಡಿದ್ದೆ.
ಹಾಂ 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 ಹೌದು. ಇದು ಒಂದು ಅವಳಿ ಮಾಡ್ತಾರೆ ಆ ಕೋಣ ಇದರಲ್ಲಿ ಅಲ್ಲ?
ಎಂತರಿಗೆ ಹಾಂ ನೇಗಿಲ ಇದು.
ನೇಗಿಲು ನೇಗಿಲಲ್ಲಿ ಅವಳಿ ಮಾಡಿ ಅದರ ಹಿಂದೆ ಒಂದಷ್ಟು ಜನ ಅದು ಬಿತ್ತನೆ ಮಾಡ್ಕೊತ ಬರ್ಬೇಕಲ್ಲ.
ಹೌದೌದು ಹೌದು ಹೌದು, ಬರ್ಬೇಕು ಬರ್ಬೇಕು ಬರ್ಬೇಕು.
ಅದರ ಒಂದು ಎಷ್ಟು ಗ್ಯಾಪ್ ಇರ್ತದೆ ಒಂದು ಬೀಜಕ್ಕೂ ಬೀಜಕ್ಕೂ?
ಇದಕ್ಕೆ ಬೀಜಕ್ಕೆ ಅವು ಬೀಜಕ್ಕೆ ನಮ್ಮದು ಅಂದರೆ ಒಂದು ಇಷ್ಟು ಒಂದು ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಒಂದು ಹಾಕ್ತದೆ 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 ಹಾಕ್ತದೆ.
ಇಲ್ಲೊಂದು ಮಾಡಿ ಸರ್. ಹಾಂ, ಇಲ್ಲಿ ಬೀಜ ಹಾಕ್ತಾ ಇರೋದಲ್ಲ ಇದು? ಹ್ಞೂ ಹ್ಞೂ ಒಂದು ಒಂದು ಪೀಟ್ ಇರ್ತದೇನಲ್ಲ?
ಒಂದು ಪೀಠ ಇರುವುದಿಲ್ಲ. ಹ್ಞೂ ಇಷ್ಟೇ ಸೇಮ್ ಸೇಮ್ ಒಂದು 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 ಗೇಣು ಒಂದು
ಇಲ್ಲ, ಒಂದು ಗೇಣು ಅಂತ ಅನ್ಕೋಬೋದಲ್ಲ?
ಒಂದು ಗೇಣು ಒಂದು ಗೇ ಒಂದು ಗೇಣು
ಗೇಣು ನಾವು ಇದು ಸರಿ ಆಗ್ತದೆ.
ಹ್ಞೂ ಹ್ಞೂ ಹೌದು ಹೌದು.
ಈ ಬಿತ್ತನೆ ಮಾಡುವ ಒಂದು ಗೇಣು ಥರ ಸಾಕು, ಸರಿ ಆಗ್ತದೆ. ಹ್ಞೂ ಇದು ಇದು ಒಳ್ಳೆ ಇದಕ್ಕೆ ಅಂದರೆ ಇಷ್ಟೇ ದೂರ ಹಾಕಬೇಕು, ಇಳುವರಿ ಒಳ್ಳೆ ಬರ್ತದೆ.
ಹಾಂ ಹಾಂ ಹೌದೌದು.
ಹ್ಞೂ ಇದಕ್ಕೆ ನಾ
ಮತ್ತು ಇದಾದಮೇಲೆ ಎಂಥ ಪ್ರಾಸೆಸ್ ಇರ್ತದೆ, ಏನು ಮಾಡೋದು ಇದು?
ಮತ್ತು ಇದಕ್ಕೆ ಅಷ್ಟೇ ಅದೇ ಇದು ಒಂದೇ ಗೊಬ್ಬರ ಅಲ್ಲ, ಸುಪ್ಪಲ್ ಹಾಕಿದ್ದೇನೆ.
ಹ್ಞೂ ಹ್ಞೂ ಹೌದು, ಸುಫಲ ಎಲ್ಲ ಹಾಕಿರಿ.
ಹ್ಞೂ ಹಾಂ, ಸುಪ್ಪಲ್ ಹಾಕಾನೆ ಮತ್ತು ದಡ್ಡಿ ಗೊಬ್ಬರ ಹಾಕಾನೆ.
ಹೌದು,
ಅದಕ್ಕೆ ನಾವು ಹಾಕಿ ಈಗ ಒಳ್ಳೆ ಉಳುಮೆ ಆದರೂ ಶೇಂಗಾ ಗಿಡ ಒಳ್ಳೆ ಆಗ್ತದೆ, ಒಳ್ಳೆ ಆಗ್ತದೆ.
ಒಳ್ಳೆ ಆಗ್ತದಲ್ಲ.
ಮತ್ತು ನೀರು ಆಗ್ತದೆ.
ಹೌದು. ಎಷ್ಟು ಟೈಮ್ಗೆ ಈಗ ಬರೋದು ಯಾವಾಗದು?
ಇದು ಮೂರು ತಿಂಗಳ ನಂತರ, ಮೂರು ತಿಂಗಳು ಇದು ಇದು ಇದು
ಚಿಗುರು ಬರ್ತದೆ.
ಮೂರು ತಿಂಗಳು ಹದಿನೈದು ದಿವಸ.
ಇದು ಇದು ಟಿ ಎಮ್ ಎಟ್ಟು ಇದು ಇದಕ್ಕೆ ಮೂರು ತಿಂಗಳು ಹತ್ತು ದಿವಸ ಇದಕ್ಕೆ ಟೈಮ್ ಉಂಟು.
ಹ್ಞೂ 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 ಮೂರು ತಿಂಗಳ ಹತ್ತು ದಿನ ಅದು ಇದಾಗೋದು, ಏನೋ ಶೇಂಗಾ ಆಗೋದು.
ಹಾಂ ಹ್ಞೂ ಬೆಳೆ ಆಗೋದು ಲಾಸ್ಟ್ ಕೀಳುದು.
ಚಿಗುರಿದ್ದು ಬರೋದು ಯಾವಾಗ ಈಗ?
ಚಿಗುರುದು ಬರೋದು ಒಂದು ಮೂರು ದಿವಸ ಮೂರು ದಿವಸ ಮೇಲೆ, ನಾಲ್ಕು ದಿವಸ ಮೇಲೆ ಬರ್ತದೆ ಚಿಗುರು ಬರ್ತದೆ.
ಮೂರು ದಿನದ ಚಿಗುರು ಬರ್ತದೆ. ಈ ಚಿಗುರು ಬಂದ ತಕ್ಷಣ ನೀವು ನೀರು ಹಾಕೋ ಸ್ಟಾರ್ಟ್ ಮಾಡ್ಬೇಕಾ ಅಥವಾ?
ಇಲ್ಲ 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 ಒಂದು ತಿಂಗಳ ನಂತರ ನೀರು ಹಾಕ್ತಾರೆ.
ಹಾಂ ಹಾಂ ಅಲ್ಲಿ ತನಕ ನೀರು ಬೇಡ. ಮತ್ತು ಇದು ಚಳಿಗಾಲ ಆಗಿರೋ ಕಾರಣಕ್ಕೆ ಹನಿನೂ ಬೀಳೋ ಕಾರಣಕ್ಕೆ ನೀರು ಬೇಡ ಅನಿಸ್ತದಲ್ಲ.
ಬೇಡ ಬೇಡ, ತಂಡೆ. ಹ್ಞೂ ನೀರು ಬೇಡ, ಈಗ ಬೇಡ, ನೀರು ಬೇಡ, ನೀರು ಬೇಡ ಈಗ ಇದಕ್ಕೆ ಯಾಕಂದ್ರೆ ಅದಾದಮೇಲೆ ಇಲ್ಲೆಲ್ಲ ಉಂಟು, ಆದರೆ ಒಂದು ಹದಿನೈದು ದಿವ್ಸಕ್ಕೊಂದು ಸಲ, ತಿಂಗಳಿಗೆ ಒಂದು ಸಲ ಕೊಡೋರು ಇದ್ದಾರೆ.
ಹೌದು. ಅದಾದಮೇಲೆ ನೀರು ಎಷ್ಟು ದಿನಕ್ಕೊಂದ್ಸಲ ಕೊಡೋದು? ಹೌದಾ?
ಅದಕ್ಕೆ ಅಂದರೆ ಲಾಸ್ಟ್ ತನಕ ಇದು ಒಂದು ಕೀಳು ತನಕ ಒಂದು ಮೂರು ನೀರು ಹಾಕಬೇಕಾಗ್ತದೆ ಮೂರು ತಿಂಗಳಿಗೆ.
ಕೀಳು ತನಕ ಮೂರು ನೀರು ಅಂತಂದರೆ ಮೂರು ಸಲನಾ?
ಹಾಂ, ಮೂರು ತಿಂಗಳು ಮೂರು ಸಲ ಮೂರು ಸಲ ಸಾಕು ಸಾಕಾಗ್ತದೆ ಸಾಕಾಗ್ತದೆ ಬಾವಿ ನೀರು.
ಅಷ್ಟೇ ಸಾಕಾಗ್ತದ. ಹಾಂ, ಬಾವಿ ನೀರೇ. ರಾ ಈ ಗದ್ದೆ ಥರ, ಈ ಭತ್ತದ ಗದ್ದೆ ಥರ ಜಾಸ್ತಿ ಅಲ್ಲ, ಸ್ವಲ್ಪ ಥಂಡಿ ಯಾರ್ದಿದ್ದಂಗೆ ನೋಡ್ಕೋಬೇಕು ಅಷ್ಟೇ ಅಲ್ವಾ?
ಅಲ್ಲ, ಬೇಡ ಬೇಡ ಬೇಡ, ಥಂಡಿ ಹಾರಲಿಲ್ಲ ಅಂದ್ರೆ ಸ್ವಲ್ಪ ಇದ್ದಂಗೆ ಸಾಕಾಗ್ತದೆ ನೋಡ್ಕೊಂಬ ಅಷ್ಟೇ ಅಷ್ಟೇ ಅಷ್ಟಷ್ಟು.
ಎಷ್ಟು ಜನ ಕೆಲಸ ಮಾಡ್ತಾರೆ ಇದು ಇಷ್ಟಿಗೆ, ಎರಡು ಎಕರೆ ಜಾಗಕ್ಕೆ?
ಇದಿಷ್ಟಿಗೆ ನಾವು ಅವರು ಒಂದು ನಾಲ್ಕು ಜನ ಇದ್ದಾರೆ, ನಾವು ಎರಡು ಜನ ಇದ್ದಾರೆ.
ಹೌದಾ? ಒಂದೆರಡು ಜನ ಗಂಡಸರು, ಒಂದು ನಾಲ್ಕು ಜನ ಹೆಂಗಸರು ಸಾಕಾಗ್ತದೆ.
ಇದು ಆಯ್ತು, ಹಾಂ ಹಾಂ, ಸಾಕಾಗ್ತದೆ ಸಾಕಾಗ್ತದೆ.
ಹೌದು. ಆಮೇಲೆ ಇದ್ರ ಇಳುವರಿ ಹೆಂಗೆ ಬರ್ತದ ಅಥವಾ ನೀವು ನೆಟ್ಟದಕ್ಕೇನಾದರೂ
ಇಳುವರಿ ಒಂದು ಇಳುವರಿ ಒಂದು ಒಂದು ಮೂವತ್ತು ಮೂವತ್ತೈದು ಕ್ವಿಂಟಲಿಂದ ನಾ ನಲ್ವತ್ತು ಕ್ವಿಂಟಲ್ ಬರ್ಬೋದು, ನಲ್ವತ್ತು ಕ್ವಿಂಟಲ್ ಬರ್ಬೋದು.
ಮೂವತ್ತೈದು ಕ್ವಿಂಟಲಿಂದ ನೆಟ್ಟಿರೋದಕ್ಕೇನಾದರೂ ವರ್ಕೌಟ್ ಆಗ್ತದ?
ಲಾಭ ಲಾಭ ವರ್ಕ್ ವರ್ಕೌಟ್ ಆಗ್ತದೆ.
ಹಾಂ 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 ಹೌದಲ್ಲ?
ಇದರಾಗ ಶೇಂಗಾದಾಗ ವರ್ಕೌಟ್ ಆಗ್ತದೆ. ಭತ್ತ ಅಂದರೆ ಇಲ್ಲಿ ಏನಾಗ್ತದೆ, ಭತ್ತ ಇಲ್ಲಿ ಏನಾಗುತ್ತೆ, ನಾವು ಮಾಡಿದರು ಒಂದು ಸರಿ ಬಿತ್ತಣೆ ಮಾಡಿದರು ಮಿಷಿನಾಗೆ, ಅದು ಇಲ್ಲಿ ನೀರು ನಿಂತ್ಕೊಂತದೆ ಇಲ್ಲಿ ಈ ಜ ಇದು ನೀರು ಇತ್ತು ಕೊಳ್ತೋಯ್ತು.
ಹಾಂ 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 ಹೌದೌದು. ನೀರು ನಿಂತ್ಕೊಂಡಾದ್ರೂ ಜ ಹೌದು
ಕೊಳ್ತು ಹೋಗ್ಬಿಡ್ತದೆ ಇರುವುದಿಲ್ಲ.
ಕೊಳ್ತೋದ ಮೇಲೆ ಮತ್ತೆ ಅದ್ರ ಮೇಲೆ ಮತ್ತೇನಾಯಿತು, ನಾವು ಗದ್ದೆ ನೆಟ್ಟಿ ಮಾಡಿರು, ಅದು ಯಾವುದಾರೆ ಕೈ ನೆಟ್ಟಿ ಮಾಡಿರು, ಭತ್ತ ಬಿತ್ತಣಿ ಮಾಡಿ ನೆಟ್ಟಿ ಮಾಡಿರು.
ಹಾಂ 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 ಹೌದೌದು. ಹಾಂ ಹಾಂ ಹೌದಲ್ಲ, ಭತ್ತ ಆಗ್ತಾ ಇತ್ತು.
ಆವಾಗ ಸ್ವಲ್ಪ ಆಗದು ಆಗೋದು ಆಗೋದು ಭತ್ತ ಆಗ್ತದೆ.
ಈಗ ಅದಾದಮೇಲೆ ಇದು ಮಾರ್ಕೆಟೆಲ್ಲ ಹೆಂಗೆ ಮಾಡ್ತಾರೆ ಇದನ್ನು? ಈಗ ಇದು ಬಂದಾದ್ಮೇಲೆ ಯಾರು ಬಂದು ತಗೊಂಡು ಹೋಗ್ತಾರಾ ಅಥವಾ ಬಂದಾದ್ಮೇಲೆ ಸುಮಾರು ಕೆಲಸ ಅದಲ್ಲ ಇದನ್ನು?
ಇದು ಮಾರಿ ಇದು ತಗೊಂಡು ತಗೊಂಡು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ಹಾಂ, ಇಲ್ಲ ಮಿಷಿನ್ ಹಚ್ಚಿ ಬಿಡ್ತದೆ ಸಡ ಈ ಕಡೆ ಈ ಕಡೆ ಬನ್ನಿ.
ಮಿಷಿನ್ಗೆ ಹಾಕೋದು.
ಅದು ಭಾರಿ ಈಸಿನಾ ಆಗ್ತದ?
ಹಾಂ ಹಾಂ, ಈಜಿ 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 ಒಳ್ಳೆ.
ಆರಾಮಾಗಿ ಆಗ್ತದ?
ಹೌದು ಹೌದು. ಹ್ಞೂ, ಅದು ಯಾಕಂದರೆ
ಹಾಂ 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 ಮಷಿನ್ಗೆ ಹಾಕಿಬಿಟ್ರೆ ಆಯ್ತಾ ತಗೋಗಿದ್ದು?
ಅಲ್ಲ, ಇದು ನಾವು ಕೀಳ್ತೇವೆ, ಇವರೆಲ್ಲ ಬಂದು ಕೀಳ್ತಾರೆ.
ಹೌದೌದು, ಕೈಯಾಗೆ ಕೀಳೋದು ಕೈಯಾಗೆ ಆಗ್ಬೇಕು.
ಹಾಂ, ಕೈಯ ಕೈಯ ಕೈಯಾಗೆ ಆಮೇಲೆ ಅದನ್ನು ಒಣಗಿಸ್ತಾರೆ.
ಹಾಂ ಹಾಂ ಹಾಂ
ಒಣಗಿಸಿ ಮಂಕರಿಗೆ ಮೈ ಮಿಷಿನ್ಗೆ ಹೊತ್ತಾಕ್ತದೆ. ಮಿಷಿನ್ ತಗೋ ಹಾಕೋದು, ಬೇರ್ಪಡಿಸ್ತದೆ.
ಅದು ಫುಲ್ ಎಲ್ಲ ಬೇರ್ಪಡಿಸ್ತದೆ.
ಅದು ಸೊಪ್ಪು ಬೇರೆ, ಕಾಳು ಬೇರೆ ಆಗ್ತದೆ.
ಹೌದು, ಸೊಪ್ಪು ಬೇರೆ ಮಾಡ್ತದೆ, ಕಾಳು ಬೇರೆ. ಇದು ಕಾಳ ಅಥವಾ ಇದು ಶೇಂಗಾ ಬೇರೆ ಆಗ್ತದಲ್ಲ, ಶೇಂಗಾ ಬೇರೆ.
ಹ್ಞೂ, ಹೌದು, ಶೇಂಗಾ ಬೇರೆ ಆಗ್ತದೆ, ಶೇಂಗಾ ಬೇರೆ ಆಗ್ತದೆ.
ಆಮೇಲೆ ಚಿ ಒಣಗಿಸ್ಬೇಕು, ಏನಾರು ಮಾಡ್ಬೇಕು ಅದಕ್ಕೆ?
ಶೇಂಗಾಕ ಹೌದು ಒಣಗಿಸ್ತಾರೆ.
ಹ್ಞೂ, ಒಣಗಿಸಾದ್ಮೇಲೆ ಅದನ್ನ ಮಾರ್ಕೆಟ್ ಮಾಡೋದು.
ಹೌದು, ಮಾರ್ಕೆಟ್ ಮಾರ್ಕೆಟ್ ಒಂದು ಮಾರ್ಕೆಟ್ ಮಾಡಿರೋಡಿಲ್ಲ, ನೀವು ಇಟ್ಕೊಂಡ್ರು ನಿಮ್ಗೆ ಲಾಭ ಸಿಗ್ತದೆ.
ಮಾರ್ಕೆಟ್ ಮಾಡುವಾಗ ಅವರು ಬಂದು ತಗೊಂಡು ಹೋಗ್ತಾರಾ ಅಥವಾ
ಮಳೆಗಾಲದ ಮಾರ್ರು ಲಾಭ ಸಿಗ್ತದೆ.
ಓ ಕಾದು ಮಾರೋದು ಅದು ಮಾಡ್ಬೋದು.
ಹೌದು,
ಅಲ್ಲೇನು ಜಾಸ್ತಿ ಒಣಗೇನು ತೊಂದರೆ ಆಗಲ್ಲ, ಬೆಲೆ ಕಮ್ಮಿ ಬರೋದು, ತೂಕ ಕಮ್ಮಿ ಆಗೋದು.
ಇಲ್ಲ ಜಾಸ್ತಿ ಅದಕ್ಕೆ ಅದು ಅಲ್ಲ, ಬೆಲೆ ತೂಕ ಕಮ್ಮಿ ಆಗೋ ನಮೂನೆ ಬರೋದಿಲ್ಲ, ಅದಕ್ಕೆ ಡಿಮ ಬೆಲೆ ಜಾಸ್ತಿ ಬರ್ತದೆ.
ಹಾಂ ಉಂಟಲ್ವಾ?
ಮತ್ತು ಸಿಪ್ಪಿ ಸಿಪ್ಪಿ ಹಾರು ಮಾಡಿ ಇಡ್ಬೇಕು.
ಹೌದಾ? ಹಾಂ ಹಾಂ ಹ್ಞೂ ಹೌದು.
ಹೌದೌದು, ಅದು ಒಣವರಂದರೆ ಹಾಗೆ ಇಡೋಕೆ ಬರೋದು, ಸಿಪ್ಪಿ ಹಾರಬೇಕು ಅದು. ಹ್ಞೂ
ಒಟ್ಟಿನಲ್ಲಿ ಒಂದು ಮಟ್ಟಿಗೆ ಲಾಭ ಅದ ಅಲ್ಲ?
ಹ್ಞೂ ಹಾಂ, ಲಾಭ ಅದೇ ಮಾಡಬೇಕು, ಕಷ್ಟಪಡ್ಬೇಕು, ಮಾಡ್ತೇವೆ.
ಹ್ಞೂ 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 ಪ್ರತಿ ವರ್ಷವೂ ಮಾಡ್ತೀರಿ?
ಮಸ್ತ್ ವರ್ಷ ಮಾಡ್ತೇವೆ ಬಂದೆ ನಾವು. ಈಗ ನನ್ನ ನಾ ಈಗ ನನಗೆ ನನಗೆ ಅರವತ್ತೈದು ವರ್ಷ.
ಅಜ್ಜ ಅಜ್ಜನ ಕಾಲದಿಂದನೂ? ಹೌದು
ನಾ ಅರವತ್ತೈದು ವರ್ಷದಿಂದ ನಾವು ಈಗ ನಮ್ಮ ಇದರಿಂದ ನಾನು ಮಾಡ್ಕೊಂತ ಬಂದೆ. ನನಗೆ ಎತ್ತಿನ ಗಾಡಿ ಇತ್ತು, ಎತ್ತಿನ ಗಾಡಿ ಹೋಯಿತು.
ಹೌದು. ಹಾಂ ಹಾಂ
ಈಗ ಫೋರ್ ಟಿಲ್ಲರ್ ಅದೇ, ಮತ್ತು ಬೊಲೊರೋ ತಗೊಂಡಿದ್ದೆ ಅದರ ಅದೇ.
ಹ್ಞೂ ಹ್ಞೂ ಹೌದು.
ಈಗೆಲ್ಲ ಅದರಿಂದ ಎಲ್ಲ ಮಾಡ್ತಾವ್ರು ನಾವು. ಹ್ಞೂ, ಕೃಷಿ ಕೃಷಿ ಬಿಟ್ಟು ಮತ್ತೇನು ಕೆಲಸ ಇಲ್ಲ,
ಕೃಷಿ ಬಿಟ್ಟು ಮತ್ತೆಂಥ ಕೆಲಸ ನಿಮ್ಮದು? ಹೌದು.
ಮತ್ತೇನು ಕೆಲಸ ಮಾಡೋದು?
ಕೆಲಸ ಇಲ್ಲ.
ಅದಾದಮೇಲೆ ಇಲ್ಲಿ ಪ್ರಾಣಿ ಗೀಣಿ ಕಾಟ, ಹಂದಿ ಅಂಥವೆಲ್ಲ ಬರ್ತದ?
ಪ್ರಾಣಿ ಕಾಟ ಇಲ್ಲ ಈಗ, ಇದು ಈಗ ಏರಿಯಾದಾಗಿಲ್ಲ. ಮತ್ತು ಕೆಲವು ಏರಿಯಾದಾಗೆಲ್ಲ ನವಿಲು ಮತ್ತು ಹಂದಿ ಎಲ್ಲ ಇದಾಗ ನವಿಲು ತೊಂದರೆ ಮಾಡ್ತದೆ.
ಹಾಂ ಹಾಂ ನವಿಲು ತೊಂದರೆ ಮಾಡ್ತದೆ ಇದಕ್ಕೆ?
ನಾವು ಇದು ಕೆದರ್ತಿಗೆ ಕೆದರ್
ಯಾವ ರೀತಿ ಅದು ಕೆದ್ರದಲ್ಲ? ಹಂದಿ ಬಂದರೆ ಮಾತ್ರ ಭಾರಿ ಕಷ್ಟ ಅನಿಸ್ತದೆ.
ಹಂದಿ ಕಷ್ಟ ಆಯ್ತದೆ.
ಹಾಂ
ನವಿಲಾರ ಮೇ ಅಡಿಗೆ ಬಿದ್ದು
ಹಂದಿ ಬಂದರೆ ಕಷ್ಟ ಆಗ್ತದೆ.
ಹೌದು.
ಹ್ಞೂ,
ಸಿಕ್ಕುದಿಲ್ಲ, ಹಂದಿ ಯಾರು ಅಕ್ಕ ತಿಂತದೆ ಒಳಗಿಂದ
ಹಂದಿ ಆದರೆ ಅಕ್ಕ ತಿಂದ್ಬಿಡ್ತದೆ.
ಹೌದೌದು
ಅಕ್ಕ
ಹೌದು,
ಹೌದೌದು ಹೌದು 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 ಹ್ಞೂ
ತಿಂತದೆ.
ಅದರಿಂದಾಗಿ ಭಾರಿ ಲಾಸ್ ಆಗೋ ಚಾನ್ಸಸ್ ಇರ್ತದೆ.
ಹೌದೌದು, ಚಾನ್ಸ್ ಚಾನ್ಸ್
ಹೌದು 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 ಹೌದು.
ಒಟ್ಟಿನಲ್ಲಿ ಇಲ್ಲಿ ನಮ್ಮ ಮುರುಡೇಶ್ವರದಾಗೆ ಈ ಭೂಮಿ ಯಾವ ಥರದ್ದು ಬೇಕು ಇದಕ್ಕೆ? ಮುರುಡೇಶ್ವರದಾಗ ಈ ಈ ಭೂಮಿ ಅಂದ್ರೆ ಸ್ವಲ್ಪ ಮರಳು ಭೂಮಿ,
ಹಾಂ ಇದೇ.
ಮರಳು ಭೂಮಿ ಇದು.
ಮರಳು ಭೂಮಿಗೆ
ಹ್ಞೂ ಹ್ಞೂ,
ಹಾಂ
ಇದು ಚಾನ್ಸಸ್ ಜಾಸ್ತಿ.
ಅಲ್ಲ ಈ ಭೂಮಿ ಅಂದಲ್ಲ, ಈ ಈ ಭೂಮಿ ಅಂದಲ್ಲ, ಗಟ್ಟಿ ಮಣ್ಣಿಗಾರು ಆಗ್ತದೆ.
ಹ್ಞೂ ಹ್ಞೂ ಆಗ್ತದೆ, ಕೀಳೋಕೆ ಏನು ತೊಂದರೆ ಆಗಲ್ಲ ಗಟ್ಟಿ ಮಣ್ಣು.
ಹೌದು ಆಗ್ತದೆ, ಕೀಳಕ್ಕೆ ಏನು ತೊಂದರೆ ಆಗೋದಿಲ್ಲ,
ಏನಾಗೋದಿಲ್ಲ,
ಹೌದು ಹೌದು ಹೌದು.
ಕೀಳಕ್ಕೆ ಏನಾಗೋದಿಲ್ಲ. ಆದರೆ ಅದು ಏನಾಗ್ತದೆ ಅಂದರೆ ಅದು ಕ್ರಮೇಣ ಗಟ್ಟಿ ಆದರೆ ಅದು ನೀರು ನೀರು ಬಿಟ್ಟೇ ಕೀಳ್ಬೇಕಾಗ್ತದೆ.
ಹ್ಞೂ ಹ್ಞೂ
ಸ್ವಲ್ಪ ನೀರು ಬಿಟ್ಟು ಬಿಟ್ಟರೆ ಅದು ಪಟ್ನಿ ಇದು ಬರ್ತದೆ,
ನೀರು ಬಿಟ್ಕೊಂಡು
ಕೀಳ್ಬೇಕು ಕೇಳ
ಬಂದು ಬರ್ತದೆ ಬಂದು ಬರ್ತದೆ.
ಎದ್ದು ಬತ್ತ ಏನು ತೊಂದರೆ
ಹಾಂ
ಎದ್ದು ಎದ್ದು ಬರ್ತದೆ
ಆಗಲ್ಲ,
ಅದಕ್ಕೂ ಅಷ್ಟು
ಎದ್ದು ಬರ್ತದೆ.
ಅಲ್ಲೇ ಬೀಜ ಇರೋದು ಹಂಗೇನು
ಹೌದೌದು
ಹಾಗೆ. ಹಾಂ ಹಾಗೆ
ಆಗಲ್ಲ ಅಲ್ಲ?
ಹೌದು ಹೌದು ಹೌದು
ಬರ್ತದೆ.
ಹೌದೌದು.
ಹೌದು,
ನಿಮ್ಮ ಹೆಸ್ರಣ್ಣ?
ಹಾಂ ಜೋಗಿ ಅಂತ ನಾವು ಸ್ವಲ್ಪ
ನೀವು ಶೇಂಗಾ
ಮಾಡು
ಮಾಡ್ತೇವೆ, ಹಿಂಗೆ ಹಸಿ ಮಾಡ್ತೇವೆ ನಾವು.
ಕೃಷಿ ಮಾಡ್ತೀರಾ?
ಒಂದು ಎಕರೆ ಒಂದು ಅದೆಲ್ಲ
ಹಾಂ ಹಾಂ. ತಿನ್ನೋ ಪರ್ಪಸ್ಗೆ ಅಥವಾ ಅದು ಮಾರೋ ಪರ್ಪಸ್?
ಅಲ್ಲಿಲ್ಲ ಮಾರೋಕೆ
ಮಾಡ್ತೇವೆ, ಒಂದು
ಮಾರೋ
ಮಾರು.
ಎಂಟು ಹತ್ತು ಹತ್ತು ಕ್ವಿಂಟಲ್ ಶೇಂಗಾ ಮಾಡ್ತೇವೆ,
ಒಂದು ಎಕರೆ ಮಾಡ್ತೀರಿ
ಹ್ಞೂ
ಒಂದು ಎಕರೆ ಒಳಗೆ
ಅಲ್ಲ?
ಹ್ಞೂ
ಮಾಡ್ತೇವೆ. ಇಲ್ಲ ಒಂದು ಎರಡು ಮೂಡಿ ಎರಡೂವರೆ ಮೂಡಿ ಗದ್ದೆ ಒಳಗೆ ಮಾಡ್ತೇವೆ.
ಹಾಂ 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 ಹೌದು.
ಹ್ಞೂ
ನಿಮಗೆ ಕೃಷಿ ಇಲಾಖೆಗೆ ಏನಾದ್ರು ಅನುಕೂಲ ಆಗ್ತದ ಏನಾದ್ರು ಎಲ್ಲ ರೀತಿಯಾಗೂ ರೈತರಾಗಿ? ಅಂದರೆ ಇಲ್ಲೆಲ್ಲ ತುಂಡು ಭೂಮಿ, ಜಾಸ್ತಿ ಭೂಮಿ ಇಲ್ಲ ಇಲ್ಲಿ, ತುಂಡು ಭೂಮಿ.
ತುಂಡು ತುಂಡು ಇಲ್ಲಿ ತುಂಡು ಭೂಮಿ ಸದಾ ನನಗೆ ಒಂದು ಮೂರು, ನಾನೇ ಒಂದು ಮೂರು
ಅಂದರೆ ಏನಾದ್ರು ಒಂದು ಬೆನಿಫಿಟ್ಸ್ ಬರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಭೂಮಿ ಇರ್ಬೇಕು ಅನ್ಸ್ತದಲ್ಲ?
ಜಾಸ್ತಿ ಭೂಮಿ ಅಲ್ಲ, ಇಷ್ಟಿಗೂ ಆಗ್ತದೆ, ಇದಕ್ಕೂ ಆಗ್ತದೆ.
ಹಾಗೇನಿಲ್ವ? ಹಾಂ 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 ಹೌದು ಹೌದು.
ಇಲ್ಲೆಲ್ಲ ಈ ತುಂಡು ಭೂಮಿನೇ, ಇಲ್ಲಿ ಈ ಸೈಡೆಲ್ಲ ತುಂಡು ಭೂಮಿನೇ.
ಇಲ್ಲಿ ಎಲ್ಲ ಇರುವುದು ತುಂಡಿ
ಇಲ್ಲಿ ದೊಡ್ಡ ಇದು ಸಾಗುವಳಿ ಮಾಡೋರಿಲ್ಲ.
ಹ್ಞೂ ಸಾಗುವಳಿ ಇಲ್ಲ.
ಈಗ ನಾವು ಇಲ್ಲಿ ಮಾಡ್ತಾವ್ರೆ, ಕೆಲವು ಕಡೆ ಆ ಕಡೆ ಸಿಕ್ಕಾಪಟ್ಟೆ ಜಮೀನದೆ,
ಹ್ಞೂ
ಒಂದು
ಅವರೆಲ್ಲ ಬಿ ಬಿಟ್ಟಾಕಾರ
ಹೌದು ಹೌದು ಹೌದು.
ಐವತ್ತು ಒಂದು ನೂರು ಎಕರೆ ಹಾಳು ಬೇಕಾದ್ರೆ
ಬಿಟ್ಟಾಕಾರ?
ಬಿಟ್ಟಾಕರೆ ಎಲ್ಲ ಬಿಟ್ಟಾಕರೆ.
ಎಲ್ಲ ಬಿಟ್ಟಾಗ.
ಹಾಂ ಹಾಂ
ಐವತ್ಮೂರು ಎಕರೆ ಆ ಕಡೆಗೆಲ್ಲ ಬಿದ್ದು ಹಾಳಾಯಿತು.
ಹೌದೌದು.
ಅವರು ಅದು ಹೋಗೋಕ್ಕಾಗೋದಿಲ್ಲ.
ಹಾಂ ಹಾಂ ಹೌದು.
ಅದು ಒಂದು ವರ್ಷ ಬಿಟ್ಟಾಕ್ರೆ ಸಾಕು, ಅದು ಒಂಥರ ಮುಳ್ಳು ಬೆಳೀತದೆ,
ಮುಳ್ಳು ಬೆಳೀತದೆ ಅದು,
ಹೌದು,
ಮುಳ್ಳು ಬೆಳೀತದೆ, ಮತ್ತು ಕೊಳ್ಮುಳ್ಳು ಕೊಳ್ಮುಳ್ಳು ಕೊಳ
ಕ ಏನಂತಾರೆ ಅದಕ್ಕೆ, ಕೊಳ ಮುಳ್ಳು ಬೆಳೀತದೆ.
ಕೊಳಮುಳ್ಳು ಕೊಳ
ಕೊಳ್ಮುಳ್ಳು ಬೆಳೀತದೆ.
ಅದಾದಮೇಲೆ ಆ ಜಮೀನು ಕಾಲು ಹಾಕೋಕ್ಕೆ
ಅಲ್ಲಿ ಉಂಟು.
ಕಷ್ಟ ಆಯ್ತದೆ,
ಸಾಧಾರಣಕ್ಕೆ ಆಗಲ್ಲ ಅನ್ಸುತ್ತೆ,
ಮತ್ತು ಕ ಕ್ಲೀನ್ ಮಾಡ್ಕೊ ಹಾಕ್ಬೇಕು ಮತ್ತೆ.
ಆಗೋಲ್ಲ.
ಮತ್ತೆ ಕ್ಲೀನ್ ಮಾಡ್ಬೇಕಾಗ್ತದೆ.
ಕ್ಲೀನ್ ಮಾಡ್ಬೇಕಾದ್ರೆ ಭಾರಿ ಕಷ್ಟ ಆಗ್ತದೆ,
ಹೌದು.
ಹಾಂ, ಕ್ಲೀನ್ ಮಾಡೋಕೆ ಕಷ್ಟ
ಕ್ಲೀನ್ ಮಾಡ್ಬೇಕಾದ್ರೆ ಕಷ್ಟ.
ಇಲ್ಲಿ ನಮ್ಮ ಮುರುಡೇಶ್ವರ ಭಾಗದಾಗೆ ಸಾಧಾರಣ ಎಲ್ಲ ಜಮೀನು ಸಾಗುವಳಿ ಮಾಡ್ತಾವ್ರಾ ಅಥವಾ?
ಇಲ್ಲಿಗೆ ನೂರಕ್ಕೆ ನೂರಕ್ಕೆ ಐವತ್ತು ಪರ್ಸೆಂಟ್ ಬಿಟ್ಟಾಕಾರ ಬಿಟ್ಟಾಕಾರ ಕೇರಳ ಅಂದು ಹೋಗಿ ಎಲ್ಲ ಹೋಗಾರ.
ಹ್ಞೂ ಹೌದಾ? ಬೇರೆ ಬೇರೆ ಕೆಲಸದ ಕಾರಣಕ್ಕಾಗಿ ಮತ್ತು ಮುರುಡೇಶ್ವರ ಒಂಚೂರು ಕಮರ್ಷಿಯಲ್ ಆಗಿ ಇಂಪ್ರೂವ್ಮೆಂಟ್ ಆದಮೇಲೆ ಅವ್ರಿಗೆ ಇಲ್ಲಿಗಿಂತ ಜಾಸ್ತಿ ಉತ್ಪನ್ನ ಬೇರೆ ಕಡೆ ಸಿಗೋ ಕಾರಣಕ್ಕಾಗಿ
ಆಮೇಲೆ ಹ್ಞೂ ಬೇರೆ ಕಡೆ ಸಿಗ್ತದೆ ಸಿಗ್ತದೆ ಸಿಗ್ತದೆ.
ಸಿಗ್ತದೆ ಹಿಂಗೆ. ಹಾಂ ಹಾಂ
ಇದ್ರ ಇದ್ರದ್ದು
ಇದ್ರ ಭೂಮಿ ಅಷ್ಟೊಂದು ಅವಶ್ಯಕತೆ ಬೀಳಲ್ಲ. ಯಾಕೆ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅನಿವಾರ್ಯತೆ, ಗೀಟುದಿಲ್ಲ ಅನ್ನೋ ಲೆಕ್ಕದಾಗೆ.
ಅವಶ್ಯಕತೆ ಬೀಳುವುದಿಲ್ಲ. ಮತ್ತು ಇದ್ರಾಗೆ ಇದ್ರಾಗ ಮತ್ತು ಅವ್ರಿಗೆ ಬೆನಿಫಿಟ್ ಸಿಗೋದು ಮಾಡೋದಿಲ್ಲ ಮಾಡೋದಿಲ್ಲ ಆಗಲ್ಲ, ಅನಿವಾರ್ಯ ಬರ್ತದೆ.
ಹೌದೌದು, ಅವ್ರ ತಪ್ಪು ಅನ್ನೋಕ್ಕಾಗಲ್ಲ, ಅನಿವಾರ್ಯತೆ. ಈಗಿನ ಅನಿವಾರ್ಯತೆ ಹೆಂಗದ ಹಂಗೆ ಮಾಡಿ.
ಅವ್ರವ್ರು ಹೆಂಗೆ ಅವ್ರು ಇದ್ರಾಗೆ ಈ ಭೂಮಿಯೊಳಗೆ ಸಾಧಾರಣ ಲೆಕ್ಕ ಹಾಕಿ ಮಾಡಿದ್ರೆ ಕೆಲವ್ರು ಮಾಡೋದಿಲ್ಲ,
ಹ್ಞೂ ಹ್ಞೂ ಹೌದು ಅಲ್ವಾ?
ಮಾಡೋದಿಲ್ಲ, ಖರ್ಚು ಜಾಸ್ತಿ ಬರ್ತದೆ,
ಖರ್ಚು ಜಾಸ್ತಿ ಬರ್ತದೆ. ಎಲ್ಲ ಎಲ್ಲ ಜನ ಮಾಡ್ರೆ ಎಲ್ಲ ಇದ್ರಡ್ಡಿಲ್ಲ, ಹಾಂ ತೆಗಿಬೇಕಾಗ್ತದೆ.
ಹೌದು, ನಿಮ್ಮ ಆಳ ಪಗಾರನ್ನು ತೆಗಿಬೇಕು ಅದ್ರಾಗೆ. ಹೌದೌದು.
ತೆಗಿಬೇಕಾಯ್ತದೆ.
ಈಗ ನಮ್ಮ ಹತ್ರ ಎಲ್ಲ ಉಂಟು, ಈಗ ಪೈಪ್ ಉಂಟು, ಬಾವಿ ಉಂಟು, ಮತ್ತು ಇದು ಎಲ್ಲ ಉಂಟು ನಮ್ಮ ಹತ್ರ.
ಹ್ಞೂ ಎಲ್ಲ ಇರೋ ಕಾರಣಕ್ಕೆ.
ಇರುವಾಗ ನಮಗೆ ಅದರೊಳಗೆ ಸಿಗ್ತದೆ,
ಹೌದು
ಒಂದು ಒಂದು ಅರ್ಧ ಹೋಗಿ ಅರ್ಧ ಉಳಿತದೆ.
ಹೌದೌದು
ಈಗ
ಅರ್ಧ ಉಳಿತದೆ.
ಹೌದು
ನಮಗೊಂದು ಕಾಲು ಭಾಗ ಉಳಿತದೆ, ನಾಲ್ಕಣಿ ಭಾಗ ಉಳಿತದೆ.
ಹಾಂ, ಈಗ ಕೆಲವು ಕಡೆಗೆ ಹಳೆ ಪೂರ ಮಾಡೋದರೆ ಸಾಧ್ಯ ಆಗೋದಿಲ್ಲ,
ಹೌದಲ್ವಾ? ಹ್ಞೂ ಸಾಧ್ಯ ಆಗಲ್ಲ.
ಸದ್ಯ ಆಗೋದು ಬಿಟ್ಟರೆ ಏನಿಲ್ಲ.
ಸಾಧ್ಯ ಆಗೋದಿಲ್ಲ. ನಾವು
ಒಂದು ನಾಲ್ಕು ಜನಿಗೆ ಮಾಹಿತಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ
ಹಾಂ,
ಅಡ್ಡಿಲ್ಲ ಅಡ್ಡಿಲ್ಲ.
ವಿಡಿಯೋ ಮಾಡ್ತಾ
ಆಯ್ತು ಆಯ್ತು ಆಯ್ತು.
ಯಾಕಂದರೆ ಎಲ್ಲ ಅದು ಇದ್ರ ಇದಿರ್ತದೆ, ಕಷ್ಟಪಡ್ಬೇಕು
ಅವನು. ಹೌದು ಹೌದೌದು, ಕಷ್ಟಪಡ್ಬೇಕು.
ಕಷ್ಟಪಡ್ಬೇಕು, ಮಾಡಬೇಕು.
ನಾವು. ಇದೇ ಒಂದೆಲ್ಲ ದನಕರುಗಳೆಲ್ಲ ಉಂಟು ನಮ್ಮ ಹತ್ರ, ಎಮ್ಮೆ ಎಮ್ಮೆ
ಹೌದಾ?
ಹಾಂ, ಅದಕ್ಕೆಲ್ಲ
ಉಂಟು.
ಹೌದೌದು.
ಆಕಳಿಗೆ ಇದು ಹೊಟ್ಟು ಹೋಗ್ತದೆ ಹೀಗೆ.
ಹೌದು, ನಾವು ಇದರ ಇದು ಇದ್ರದ್ದು ಹೊಟ್ಟು ತೆಗೆದು ಅದಕ್ಕೆ ಹಾಕ್ತೇವೆ.
ಅದಕ್ಕೆ
ಹೊಟ್ಟು ಅಂದರೆ ಇದ್ರ
ಹಾಂ, ಇದ್ರ ಎಲೆ ಎಲೆ ಎಲೆ
ಇದ್ರ ಎಲೆ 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 ತಿಂತದೆ.
ಎಲೆಗಳೆಲ್ಲ ಅದಕ್ಕೆ ಯೂಸ್ ಆಗ್ತದೆ,
ಹಾಂ,
ಅದಕ್ಕೆ ಅದಕ್ಕೆ ಯೂಸ್ ಆಗ್ತದೆ.
ಹಸಿ ಇದ್ದಂಗೆ ಹಾಕ್ತಾರೆ ಎಲ್ಲ.
ಹೌದು, ಹಸಿದಂಗಲ್ಲ, ಒಣಗಿಸಿ.
ಅಲ್ಲ ಅಲ್ಲ ಅಲ್ಲ, ಕಟ್ ಮಾಡಿ ಹಾಕೋದು. ಈಗ ಒಣಗಿಸಿ ಕಟ್ ಮಾಡಿ ತಿಂತದೆ, ಒಳ್ಳೆ ತಿಂತದೆ.
ಒಣಗಿಸಿ ಹಾಕ್ಬೋದು, ತಿಂತದ ಅದು?
ಹೌದು, ತಿಂತದೆ,
ಸಿಹಿ ಐತದೆ ಅದು,
ತಿಂತದೆ.
ಒಳ್ಳೆ ತಿಂತದೆ, ಒಳ್ಳೆ ತಿಂತದೆ.
ಒಳ್ಳೆ ಸಿಹಿ
ಹೌದಾ?
ಹ್ಞೂ,
ಅದಕ್ಕೆ ರುಚಿ ಆಗ್ತದೆ.
ಇರ್ತದೆ, ತಿಂತದೆ. ಹೌದು,
ಅದರಿಂದ ಹಾಂ
ಹಾಲು ಗೀಲು ಕರಿಯೋದೆಲ್ಲ
ಒಳ್ಳೆ ಆಗ್ತದೆ. ಹಾಲು ಬರ್ತದೆ
ಒಳ್ಳೆ
ಆಗುತ್ತೆ ನಿಮಗೆ,
ಅದರಲ್ಲಿ, ಹಾಲು
ಹಾಲು
ಹಾಲ್ಗೂ ಹಾಲಾಗೋ ಚಾನ್ಸಸ್
ಬರ್ತದೆ, ಹಾಲು
ಹಾಲು ಜಾಸ್ತಿ ಆಗ್ತದೆ, ಜಾಸ್ತಿ
ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ.
ಆಗ್ತದೆ ಇದರ ಸೊಪ್ಪಿಂದ ಹಾಲು ಜಾಸ್ತಿ
ಹೌದೌದು ಹಾಂ
ಹಾಂ, ಹಾಲು ಜಾಸ್ತಿ ಆಗ್ತದೆ.
ಆಗ್ತದೆ.
ಹೌದು, ಹಾಲಿನ ಪ್ರಮಾಣ ಜಾಸ್ತಿ ಆಗ್ತದೆ ಅಲ್ವಾ?
ಹ್ಞೂ, ಹೌದೌದು ಹೌದೌದು.
ಹಾಂ ಹಾಂ, ಅದೇ
ಮತ್ತು ಮನೇಲಿ ಮಕ್ಕಳೆಲ್ಲ ಸಾಥ್ ಕೊಡ್ತಾರ ಮಕ್ಕಳು ಅಲ್ಲ?
ಸಾಥ್ ಕೊಡ್ತಾರೆ ಅಂದರೆ ಸಾಥ್ ಇಲ್ಲಿ ಈಗಿಂದೆಲ್ಲ ಕಷ್ಟ ಆಗ್ತದೆ.
ಹೌದು
ನನಗೆ ಒಬ್ಬ ಮಗ ಸಹ, ನಾನು ಇದಕ್ಕೆ ತಕೊಂಡಾನೆ. ಹೌದೌದು, ಅವನು ಹೌದು ಮಾಡ್ತಾನೆ, ಕಲ್ತ್ಕೊಂಡು.
ಹೌದೌದು, ಮಾಡ್ ಮಾಡ್ತಾರೆ ಅವರು ಎಲ್ಲ ಕಲ್ತ್ಕೊಂಡ್ರೆ. ಈಗ ಹುಡುಗ ನೋಡ್ರೆ ಗೊತ್ತಾಗ್ತದೆ
ಹೌದು
ಎಲ್ಲ ಮಾಡ್ತಾನೆ. ಹಾಂ,
ಅಲ್ಲ?
ಹೌದು ಹೌದು, ಕಲ್ತ್ಕೊಂಡು ಮಾಡ್ತಾನೆ.
ಹೌದು
ಮತ್ತು ಈಗ ಅದು ಅಲ್ಲಾದರೆ ಮತ್ತೆ ಈಗ ನನ್ನ ಹತ್ರ ಒಬ್ಬರು, ನನಗೆ ಅರವತ್ತೈದು ವರ್ಷ ಆಯ್ತು ಈಗ. ಹೌದು, ಅರವತ್ತೈದು ಅರವತ್ತೈದು ಆಯ್ತು, ಅರವತ್ತೈದು ವರ್ಷ ಆಯಿತು.
ಹೌದಲ್ಲ, ಅರವತ್ತೈದು ಆಯ್ತಾ ಅಣ್ಣ ನಿಮಗೆ? ಹಾಂ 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 ಹೌದು
ನಾನು ಇದರಿಂದ ಮಾಡ್ತೇ ಬಂದೇನೆ.
ಹೌದು.
ನನಗೇನು ಒಳ್ಳೆ ಆಗದು, ನನಗೆ ಕೆಲವು ಕಡೆಗೆಲ್ಲ ಸನ್ಮಾನ ಮಾಡಿದರು.
ಹೌದಾ? ಹಾಂ ಹಾಂ ಹಾಂ
ಹೌದೌದು, ನಾನು ಸುಮಾರು ಎಲ್ಲ ಕಡೆ ಹೋಗಿ ನನಗೆ ರೈತರು ಸನ್ಮಾನ ಮಾಡಿದರು. ಈ ವರ್ಷ ಈ ವರ್ಷವೂ ಇಲ್ಲ, ಈಗ ಮುರುಡೇಶ್ವರದಾಗ ಇಲ್ಲಿ ಮಂಡಲ ಪಂಚಾಯತ್ ಅಂತ ಈ ವರ್ಷ ಮಾಡಿದರು.
ಹಾಂ ಎಲ್ಲೆಲ್ಲ ಆಗಿತ್ತು? ಹೌದಾ?
ಹೌದು, ಅಲ್ಲಿ ಮಾಡಿದರು.
ಹಾಂ ಹಾಂ ಹಾಂ
ಕಡೆಗೆ ಅಲ್ಲಿ ನಮ್ಮದು ವಾಲ್ ಮಂಟಪದಾಗ ಅಲ್ಲಿ ಮಾಡಿದರು.
ಅಲ್ಲ, ಒಲಗ ಮಂಟಪದಲ್ಲಿ
ಹೌದೌದು, ನನ್ನ ಕಡೆಗೆ ನಾವು ಪ್ರತಿ ವರ್ಷ ಸಾಧಾರಣ ನಿಮ್ಮದು ಇದಿರ್ತದೆ ಅಲ್ಲಿ, ಇದಕ್ಕೆ ಎಲ್ಲಿ ಧಾರವಾಡ ಇದು ಕೃಷಿ ಮೇಳ ಇದ್ದು, ಹಾಂ, ಅದನ್ನು ಅದನ್ನು ಸಮ್ಮೇಳನ ಅಂತ ಅದು ಅದು ಕರ್ಕೊಂಡು ಹೋಗ್ತಿದ್ರು.
ಕೃಷಿ ಮೇಳ ಏನೋ ಆಗ್ತದ, ಸಮ್ಮೇಳನ ಏನೋ ಆಗ್ತದ. ಹೌದು, ಅಲ್ಲೂ ಕರ್ಕೊಂಡು ಹೋಗ್ತಾರೆ.
ಹೋಗಿ ಹೋಗ್ತಾಯಿದ್ರು.
ಇದೆಲ್ಲ ಫ್ರೀಯಾಗೇ ಕರ್ಕೊಂಡು ಹೋಗ್ತಾರೆ ಅವರು.
ಹ್ಞೂ, ಫ್ರೀಯಾಗಿ ಕರ್ಕೊಂಡು ಹೋಗ್ಬೋದು.
ಮತ್ತು ಸನ್ಮಾನ ಅಂತ ಬಂದಾಗ ಏನಾರು ಅಮೌಂಟ್ ಗಿಮೌಂಟ್ ಬರ್ತದ ಅದ್ರ ಜೊತೆಗೆ ಅಥವಾ ಖಾಲಿ ಪ್ರೋತ್ಸಾಹಪೂರ್ವಕವಾಗಿ ಮಾಡ್ತಾರೆ.
ಅವಾಗ ಅಲ್ಲಿ ನಮ್ಮದು ಒಂದು ರೈ ಏ ಅಮೌಂಟ್ ಅಮೌಂಟ್ ಏನು ಇಲ್ಲ, ಅಮೌಂಟ್ ಏನಿಲ್ಲ, ವರ್ಷ ಬಿಡು.
ಅದ ಅದೇ ಗ್ರೇಟ್ ಅಲ್ಲ. ಈಗ ಆ ಥರ ಒಂದು ಚಿಕ್ಕ ಉತ್ತೇಜನ ಕೊಟ್ಟರೆ ರೈತರಿಗೆ ಮತ್ತೊಂಚೂರು ಕೆಲಸ ಮಾಡೋಕ್ಕೆ.
ಹೌದು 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 ಹೌದೌದು ಹೌದೌದು. ನಿಮ್ಮದು ಶಂಟ್ ಮಿಲಗ್ರಿ ಅವ್ರದ್ದು ನಮ್ಮನ್ನ ಅವರು ನಮ್ಮನ್ನ ಸನ್ಮಾನ ಮಾಡಿ ನಮಗೆ ಇದು ಪ್ರಶಸ್ತಿ ಎಲ್ಲ ಕೊಟ್ಟಿರೋದು.
ಮಿಲಾಗ್ರೀಶ್, ಹೌದು, ಸನ್ಮಾನ ಮಾಡಿ. ಹೌದಾ?
ಹೌದೌದು.
ಓಕೆ ಓಕೆ ಓಕೆ. ನನಗೆ ಬಂದಿರೋದು ಜಾಗ ನನ್ಗೆ ಗೊತ್ತಿಲ್ದಿದ್ರು ಈ ಪ್ರಗತಿಪರ ರೈತನ ಭೂಮಿಗೆ ಬಂದ,
ಹ್ಞೂ ಹಾಂ
ಬಂದಂಗೆ ಆಯ್ತು, ಒಳ್ಳೇದಾಯ್ತು.
ಅದೇ ಖುಷಿ ನಂಗೆ.
ಹೌದು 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 ಹೌದು.
ಹೌದೌದು.
ಹಾಂ,
ನಂಗೆ ಆ್ಯಕ್ಚುಲಿ ಗೊತ್ತಿದ್ದು ಬಂದದಲ್ಲ.
ಯಾಕೆ ನನಗೆ ನನಗೆ ತೃಪ್ತಿ ಆಯಿತು. ನಾನು ಇಷ್ಟು ವರ್ಷ ಕೃಷಿ ಮಾಡೋದಕ್ಕೆ ನನಗೆ
ಹಾಂ,
<laughs> ಅದನ್ನು
ಅದೆಲ್ಲ ಬಂದು ನನಗೆ ಭಾರಿ ತೃಪ್ತಿ
ಆ ಭಾರಿ
ಇದ್ಕೊಂಡು ನಾವು
ಆಯಿತು,
ಖುಷಿ ಆಗಿ ಆಗ್ತದೆ
ಖುಷಿ ಆಯ್ತು.
ಖುಷಿ ಆಯ್ತು, ಖುಷಿ
ಅಲ್ವಾ?
ಹಾಂ,
ಆಯ್ತು, ಖುಷಿ ಆಯ್ತು.
ಹೌದು.
ಹ್ಞೂ
thanks ಅಣ್ಣ, ನಮ್ಮ ಜೊತೆ ತುಂಬ
ಆಯ್ತು
ಆಯ್ತು ಆಯ್ತು
ಸುಮಾರು
ಆಯ್ತು ಆಯ್ತು. ಅಡ್ಡಿ
ಆಯ್ತು
ನಿಮ್ಮ ಕೆಲಸನೂ ಸ್ವಲ್ಪ ವೇಸ್ಟ್
ಅಡ್ಡಿಲ್ಲ ರೀ,
ಆಯ್ತು. ಇಲ್ಲ,
ಮಾಡಿದೆ ನಾನು.
ಅಡ್ಡಿಲ್ಲ ಅಡ್ಡಿಲ್ಲ, ಹಾಗೇನಿಲ್ಲ ಮಾರ್ರೆ.
ವೇಸ್ಟ್ ಇಲ್ಲ, ಮಾಡ್ತಾನೆ ಮಾಡ್ತಾನೆ.
ನಾನಂತ ನನ್ನ ಉದ್ದೇಶ ಒಂದಷ್ಟು ಜನ ನೋಡಲಿ,
ಹ್ಞೂ ಅಡ್ಡಿಲ್ಲ
ಹಾಂ
ಈ ಥರದ್ದು ವಿಡಿಯೋ ನೋಡಲಿ ಅಂತ
ಹಾಂ
ಅಡ್ಡಿಲ್ಲ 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 ಅಡ್ಡಿಲ್ಲ
ಜನರು,
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು ನೀವು ಹೇಳೋದು.
ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತದೆ, ಮಾಡಿದ್ರೆ ತೊಂದರೆ ಇಲ್ಲ.
ಗೊತ್ತಾಯ್ತಾ?
ಇನ್ನು ಇನ್ನು ನಾನು ಹೇಳೋದೇನೆಂದರೆ ಮುಂದೆ ಮಾಡ್ಕೊಂಡು ಹೋಗ್ಬೇಕು
ಇಲ್ಲ, ಹೌದು
ಹಾಂ
ಮಕ್ಕಳೆಲ್ಲ, ಅಲ್ಲಾದ್ರೆ ಅನ್ನ ಸಿಕ್ಕೋದು ಕಷ್ಟ ಇನ್ನು ಮುಂದೆ.
ಹೌದೌದು ಹೌದು ಹೌದು
ಹೌದು, ಭಾಳ ಕಷ್ಟ ಅದು
ಹಾಂ, ಅನ್ನ ಸಿಕ್ಕೋದು ಕಷ್ಟ.
ಹೌದೌದು ಹೌದಲ್ವಾ?
ಈಗ ಐವತ್ತು ರೂಪಾಯಿ ಆಗದೆ, ಹಾಂ, ಈಗ ಐವತ್ತು ರೂಪಾಯಿ ಆಗದೆ ಈಗ ಸೈಡಲ್ಲಿ
ಆದರೆ ಮುಂದೊಂದಿನ ಅವರು ಬರಲೇಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗ್ತದೆ,
ಅನಿವಾರ್ಯವತ್ತು ಬ ಬರ್ತೆ ಬರ್ತದೆ
ಆಗ್ತದೆ.
ಇದು ಮಾತ್ರ ಗ್ಯಾರಂಟಿ ಅದು.
ಹಾಂ,
ಹೌದು, ಇವಾಗ ಅವರು
ಗ್ಯಾರಂಟಿ ಗ್ಯಾರಂಟಿ, ಇದು ಇದು ಮತ್ತೆ ಗ್ಯಾರಂಟಿ. ಇನ್ನೇ ದುಡ್ಡು ಸಿಗ್ತದೆ, ಅನ್ನ ಸಿಕ್ಕೋದು ಕಷ್ಟ.
ಅಲ್ವಾ,
ಅನ್ನ ಕಷ್ಟ
ಹೌದು,
ಆ ಟೈಮ್ದಾಗ ಅವ್ರು ಇಲ್ಲಿ ಬರಲೇಬೇಕು ಭೂಮಿ
ಬರಲೇಬೇಕು.
ಬರಲೇಬೇಕಾಗ್ತದೆ.
ಹಾಂ,
ವಾಪಸ್.
ಹೌದೌದು, ಇದು ಮಾಡಲೇಬೇಕಾಗ್ತದೆ.
ಹಾಂ, ಹೌದೌದು.
ಹೌದೌದು.
Thanks ಅಣ್ಣ,
ಹಾಂ, ಆಯ್ತು ಆಯ್ತು
ಆಯ್ತು ಬರ್ರಿ,
ತುಂಬ ಹೊತ್ತು ಮಾತಾಡ್ರಿ.
ಆಯ್ತು ಆಯ್ತು, ಇಲ್ಲ
ಆಯ್ತು ಆಯ್ತು.
ಹ್ಞೂ, thanks.
ಆಯ್ತು, ನಾವು ಸ್ವಲ್ಪ ಉಳುಮೆ ಅದೇ ಆಯ್ತು ಬರ್ರಿ.
ಅದು ಮಾಡಿ ಮಾಡಿ.
ಬಲ್.
ಕೆಲಸ ಅಂತ ಏನು ಮಾಡೋದು ನೀವು?
ನಾವಿಲ್ಲೇ ಈಗ ಕೃಷಿ ಕೃಷಿನೇ ಮಾಡ್ತಾ ಇದ್ದೇನೆ ನಾನು.
ಇದೇ ಗದ್ದೆ ಗದ್ದೆ ಕೆಲಸನೇ. ಹೌದು.
ಕೃಷಿನೇ ಅಲ್ವಾ?
ತಂದೆಯವ್ರಿಗೆ ಹೆಲ್ಪ್ ಮಾಡ್ಕೊಂತ ಮಾಡ್ತಾ ಇದ್ದೇನೆ.
ಹೌದಾ?
ಹೌದು,
ಹಾಂ ಹಾಂ ಹಾಂ. ಕೃಷಿಯಲ್ಲೇ ಆಸಕ್ತಿ.
ಹಾಂ,
ಕೃಷಿ ಇಲ್ಲ ಸರ್.
ಮನೇಲೆಲ್ಲ ದನ ಕರು ಅದು ಇದು ಎಲ್ಲ
ಇದೆ ಮಾರು ಒಂದು ಐದಾರು ಅದೇ
ಹಾಂ, ದನ ಕರು ಇದೆ, ಎಲ್ಲ ಕೆಲಸ ಮಾಡ್ತೇವೆ ನಾವೆಲ್ಲ
ಪ್ರತಿಯೊಂದು ಕೆಲಸನೂ ಮಾಡ್ತೀರಿ ಅಲ್ವಾ? ಹೌದು,
ಎಲ್ಲ ಕೆಲಸ ಮಾಡ್ತಾರೆ.
ಮಾಡ್ತೇವೆ. ಯಾವುದು ಯಾವುದು ಮಾಡೋದಿಲ್ಲ ಅಂತಿಲ್ಲ, ಎಲ್ಲ ಮಾಡ್ತೀವಿ ನಾವು.
ಹೌದಲ್ವಾ?
ಹ್ಞೂ.
ಹಾಂ ಹಾಂ. ಯುವ ರೈತ.
ಆಗ್ತದೆ.
ಸ್ನೇಹಿತರೆ, ಬೀಜ ಹಾಕಾದ್ಮೇಲೆ ಒಂದು ಪ್ರಾಸೆಸ್ ಬಾಕಿ ಇರುತ್ತೆ, ಅದನ್ನು ನಳ್ಳಿ ಹೊಡೆಯೋದಂತಾರಲ್ಲ.
ಹಾಂ, ನಳ್ಳಿ ಹೊಡಿ.
ಹಾಂ ಹಾಂ. ಏನು ಮಾಡ್ತಾರೆ ಇದರಿಂದ?
ಇದರಿಂದ ಎತ್ತಿನ ಎತ್ತನಿಗೆ ಇದು ಮಾಡಿ ಕೊಟ್ಟು ಎಳಿತಾ ಎಳಿತಾರೆ.
ಎತ್ತು ಕಟ್ತಾರೆ. ಒಂದು ಚ ಒಂದು ಲ್ಯಾಟ್ರೇಟ್ ಕಲ್ಲು ಅದ, ವೇಟ್ ವೇಟ್ ಅದು.
ಅದು ವೇಟಿಗೆ ವೇಟಿಗೆ ಅದು ವೇಟಿಗೆ ಅದು
ಹೌದೌದು. ಅಂದರೆ ಆಲ್ಮೋಸ್ಟ್ ಎಲ್ಲ ಸಮತಟ್ಟು ಮಾಡ್ತಾರೆ, ಸಮತಟ್ಟು ಮಾಡ್ತಾರಲ್ಲ, ಹಿಂಗೆ ಸಮತಟ್ಟು ಮಾಡ್ತಾರೆ.
ಇದು ಇದೇ ಇದೇ ಥರ ಆಗ್ತದೆ, ಇದೇ ಥರ ಆಗ್ತದೆ. ಹ್ಞೂ, ಸಿಮಂತ ತೊಂಬತ್ತೊಟ್ಟು ಮಾಡಿ ಆ ಥರ ಇದು ಮಾಡೋದು, ಕಟ್ ಕಟ್ಟೆ ಕಟ್ಟೆ ಕಟ್ಟೋದು.
ಹೌದೌದು. ಕಟ್ಟೆ ಕಟ್ಟೆ ಕಟ್ಟು ಕಟ್ಟೆ ಕಟ್ಟೋದು ನೆಕ್ಸ್ಟ್ ಅಲ್ಲ.
ಹಾಂ, ಅಲ್ಲಿದೆ ಕಟ್ಟೆ ಕಟ್ಟೆ.
ಮಾಡಿದ್ದಾರೆ ಯಾರಾದರೂ ಕಟ್ಟೆ ಕಟ್ಟಿದ್ದಾರೆ?
ಅಲ್ಲಿ ಇಲ್ಲೇ ಕಟ್ಟೆ, ಇದೇ ಥರ ಕಟ್ಟೆ ಕಟ್ಟು ಅಲ್ಲಿದೆ ನೋಡಿ ಆ ಥರ.
ಇಲ್ಲೇ ಕಟ್ಟಿರೋದು, ಇಲ್ಲಿ ನೋಡಿ ಕಟ್ಟೆ ಕಟ್ಟಿರೋದು. ಹೌದೌದು. ಹಿಂಗೆ ಕಟ್ಟೆ ಕಟ್ತಾ ಬರ್ತಾರಲ್ಲ, ಅಂದರೆ ಅದು ನೀರು ಹಾಕೋಕೆ.
ಹ್ಞೂ, ನೀರು ಹಾಕಲಿಕ್ಕೆ, ನೀರು ಅದರಲ್ಲಿ ಬಿಡಲಿಕ್ಕೆ.
ಈಗ ಸದ್ಯಕ್ಕೆ ನೀರಿನ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಒನ್ ಮಂತ್ ಒನ್ ಮಂತ್ ಒಂದು ತಿಂಗ್ ಒಂದು ತಿಂಗಳ,
ಅಂದರೆ ಆಲ್ಮೋಸ್ಟು ಮೂರೇ ಟೈಮ್ ನೀರು ಕೊಡೋದು, ನಾಲ್ಕು ಟೈಮ್ ಕೊಡ್ತಾರೆ ಅಷ್ಟೇ.
ಮೂರಿಂದ ನಾಲ್ಕು. ಹ್ಞೂ, ನಾಲ್ಕು ಟೈಮ್
ನೋಡಿ, ಈ ಥರ ಕಟ್ಟೆ ಮಾಡ್ತಾರೆ ನೋಡಿ, ಸಮತಟ್ಟು ಮಾಡಾದ್ಮೇಲೆ ಈ ಕಟ್ಟೆ ಮಾಡ್ತಾರೆ. ಇದು ಫೈನಲ್ ಸ್ಟೇಜ್.
ಫೈನಲ್
ಇದಾದಮೇಲೆ ಮೊಳಕೆ ಹೊಡೆದ್ಕೊಂಡು ಒಂದು ಮೂರು ದಿನದಲ್ಲಿ ಹೊರಗೆ ಬರ್ತದೆ, ಹೊರಗೆ ಬರ್ತದೆ.
ಮೊಳಕೆ ಹೊರಗೆ ಬರ್ತದೆ. ಆಮೇಲೆ ಕಳೆ ತೆಗಿ ಕಳೆ ತೆಗೆಯುವ ಪ್ರೊಸೀಜರ್ ಉಂಟು, ಪ್ರೊಸೀಜರ್ ಉಂಟು.
ಅದೊಂದು ಪ್ರೊಸೀಜರ್ ಅದಲ್ಲ. ತೆಗಿತಾರೆ, ಯಾವಾಗ ತೆಗಿಯೋದು ಅದು?
ಅದು ಈಗ ನೀರು ಬಿಡೋ ಟೈಮಲ್ಲಿ ತೆಗಿತಾರೆ, ಕಳೆ ತೆಗಿತಾರೆ.
ಹೌದೌದು, ನೀರು ಬಿಡೋ ಟೈಮ್ದಲ್ಲಿ ಕಳೆ ತೆಗೆಯುವಂಥ ಟೈಮ್ ಇದು ಬ ಕಳೆ ಆಗ್ತದ, ತುಂಬ ತುಂಬ ಆಗ್ತದೆ.
ಹಾಂ, ಕಳೆ ತೆಗಿತಾರೆ, ಕಳೆ ಕಳೆ ಆಗ್ತದೆ ಆಗ್ತದೆ ತುಂಬ ಕೆಲಸ ಬೀಳ್ತದೆ.
ತುಂಬ ಆದರೆ ಸ್ವಲ್ಪ ಜಾಸ್ತಿ ಕೆಲಸ ಬೀಳ್ತದಲ್ಲ ನಿಮಗೆ.
ಆದರೆ ಜನ ಒಂದು ಆಳು ಎಲ್ಲ ಕರ್ಕೊಂಡು ಒಂದು ಸಿಗ್ತಾರೆ.
ಹೌದು, ಸಿಗ್ತಾರಲ್ಲ. ಹೌದೌದು.
ಸಿಗ್ ಕಷ್ಟ, ಆದರೆ ಅದು ಕೈ ಮಷೀನ್ ಆಗೋದಿಲ್ಲ, ಅದರಲ್ಲಿ ಅದ್ರ ಕೈಯಲ್ಲೇ ತೆಗೆಯೋದು.
ಎಲ್ಲ ಮ್ಯಾನ್ಯುವಲಿ ಕೈಗೆ ತೆಗಿಬೇಕು, ಮತ್ತು ಯಾವ ಅದಕ್ಕೇನು ಇದಿಲ್ಲ, ಮಷಿನ್ ಆಗಲ್ಲ. ಹೌದೌದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.